ಇನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ವಿಜಯಪುರ ಸಿಟಿಯ ಗಾಂಧಿ ಚೌಕ್ ಪೊಲೀಸ್ ಠಾಣಾ ವ್ಯಾಪ್ತಿಯ ಮದೀನಾ ನಗರದಲ್ಲಿ ರಾತ್ರಿ ಒಂಬತ್ ಮೂರ್ ಒಂಬತ್ತೂವರೆ ಗಂಟೆಗೆ ಪಿಂಟು ಮತ್ತೆ ನಾಲ್ಕೈದು ಜನ ದುಷ್ಕರ್ಮಿಗಳು ಸೇರಿ ಬಾಗಪ್ಪ ಹರ್ಜನ್ ಈತನನ್ನ ನಿಂದ ಗುಂಡು ಹಾರಿಸಿ ಮತ್ತೆ ತಲವಾರು ಕೊಡ್ಲಿ ಇಂತ ಆತನಿಗೆ ಮಾರಣಾಂತಿಕ ಹಲ್ಲೆಯನ್ನ ಮಾಡಿ ಸ್ಥಳದಲ್ಲಿ ಬಾಗಪ್ಪ ಹರ್ಜನ್ ಮೃತಪಟ್ಟಿರ್ತಾನೆ ಅದಕ್ಕೆ ಸಂಬಂಧಪಟ್ಟಂತೆ ಬಾಗಪ್ಪ ಹರ್ಜನ ಮಗಳಾದಂತಹ ಗಂಗೂಬಾಯಿ ಹರಿಜನ್ ಇವಳು ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಅಪರಾಧ ಸಂಖ್ಯೆ ಮೂವತ್ತೆರಡು ಬಾರ್ ಇಪ್ಪತ್ತೈದು ಅಂಡರ್ ಸೆಕ್ಷನ್ ಒನ್ ಏಟಿ ನೈನ್ ಪ್ಲಾಸ್ ಟು ಒನ್ ನೈಂಟಿ ಒನ್ ಪ್ಲಾಸ್ ಟು ಒನ್ ನೈನ್ಟಿ ಒನ್ ಪ್ಲಾಸ್ ತ್ರೀ ತ್ರೀ ಫಿಫ್ಟಿ ಟು ಒನ್ ನಾಟ್ ತ್ರೀ ಒನ್ ನೈನ್ಟಿ ಬಿಎನ್ ಎಸ್ ಆಕ್ಟ್ ಅಡಿಯಲ್ಲಿ ಮತ್ತು ಟ್ವೆಂಟಿ ಫೈವ್ ಎ ಆರ್ಮ್ಸ್ ಆಕ್ಟ್ ಅಡಿಯಲ್ಲಿ ಪ್ರಕರಣ ದಾಖಲಾಗಿರುತ್ತೆ ಮೃತನಾದಂತಹ ಯಾರು ಬಾಗಪ್ಪ ಹರಿಜನ್ ಈಗಾಗಲೇ ಅವನು ಅಪರಾಧಿಕ ಹಿನ್ನೆಲೆಯನ್ನ ಉಳ್ಳವನಾಗಿದ್ದು ಆತನ ಮೇಲೆ ಹತ್ತಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿತ್ತು ಅದರಲ್ಲಿ ಆರಕ್ಕೂ ಹೆಚ್ಚು ಪ್ರಕರಣಗಳು ಆತನ ಮೇಲೆ ಮರ್ಡರ್ ಕೇಸ್ಗಳು ಕೂಡ ದಾಖಲಾಗಿತ್ತು ಸೊ ಈ ಹಿನ್ನೆಲೆಯಲ್ಲಿ ಆತನ ಅಸೋಸಿಯೇಟ್ ಆದಂತಹ ಒಬ್ಬ ರವಿ ಮೇಲಿನ್ ಕೇರಿ ಅನ್ನೋನು ಕಳೆದ ಆರು ತಿಂಗಳ ಮುಂಚೆ ಏನು ಮರ್ಡರ್ ಆಗ್ತಾನೆ ಆ ಮರ್ಡರ್ ಕೇಸಲ್ಲಿ ತುಳಸಿರಾಮ್ ಹರಿಜನ್ನು ಮತ್ತೆ ಅಲೆಕ್ಸ್ ಗೊಲ್ಲರು ಪ್ರಕಾಶ್ ಗೊಲ್ಲರು ಷಣ್ಮುಖ ನಡುವಿನ್ ಕೇರಿ ಮತ್ತೆ ಇನ್ನಿತರರು ಸೇರಿ ಆತನನ್ನ ಕೊಲೆ ಮಾಡಿರ್ತಾರೆ ಈಗಾಗಲೇ ಆ ಎಲ್ಲಾ ಕೊಲೆ ಆರೋಪಿಗಳು ನ್ಯಾಯಾಂಗ ಬಂಧನದಲ್ಲಿದ್ದಾರೆ ಈ ರವಿ ಮೆಲ್ಕಿನ್ ಮೇರಿ ಮತ್ತೆ ಬಾಗಪ್ಪ ಹರಿಜನ್ ಇವರು ಕೂಡ ಒಂದೇ ತಂಡದಲ್ಲಿದ್ದು ಇವರು ಕೂಡ ಹಲವಾರು ವರ್ಷಗಳಿಂದ ಕೂಡಿ ಕೆಲಸ ಮಾಡಿರ್ತಾರೆ ಅವರ ಮಧ್ಯೆ ಸಾಕಷ್ಟು ವ್ಯವಹಾರಗಳನ್ನು ಕೂಡ ಇರುತ್ತೆ ಹಣಕಾಸಿನ ವ್ಯವಹಾರ ಆಗಿರ್ಬೋದು ರಿಯಲ್ ಎಸ್ಟೇಟ್ ವ್ಯವಹಾರ ಆಗಿರ್ಬೋದು ಇವರಿಬ್ರು ಕೂಡಿ ಕೆಲಸವನ್ನ ಮಾಡಿರ್ತಾರೆ ಮತ್ತೆ ಬಾಗಪ್ಪ ಹರಿಜನ್ ಮತ್ತೆ ರವಿ ಮೆಲಿನ ಕೇರಿ ಕೂಡ ಇವರು ಸಂಬಂಧಿಕರು ಕೂಡ ಆಗಿರ್ತಾರೆ ಆದ್ರೆ ರವಿ ಮೇಲಿನಕೇರಿ ಮೃತಪಟ್ಟ ನಂತರ ಈಗೇನು ಆರು ತಿಂಗಳಾದ ನಂತರ ಬಾಗಪ್ಪ ಹರಿಜನ್ನು ಈತನ ತಮ್ಮನಾದಂತಹ ಪ್ರಕಾಶ್ ಮೇಲಿನಕೇರಿ ಏನಿದ್ದಾನೆ ಆತನಿಗೆ ಸಾಕಷ್ಟು ಒತ್ತಡವನ್ನು ತರ್ತಾ ಇರ್ತಾನೆ ಏನಂದ್ರೆ ರವಿ ನನ್ನ ಹೆಸರಲ್ಲಿ ಸಾಕಷ್ಟು ಆಸ್ತಿಯನ್ನ ಮಾಡಿದಾನೆ ಸಾಕಷ್ಟು ದುಡ್ಡನ್ನ ಮಾಡಿದಾನೆ ವಾಹನಗಳನ್ನು ಮಾಡಿದ್ದಾನೆ ಆ ಎಲ್ಲವನ್ನ ಕೂಡ ನನಗೆ ವರ್ಗಾಯಿಸಿ ಅಂತಂತೇಳಿ ಅವನಿಗೆ ಪೀಡಿಸ್ತಾ ಇರ್ತಾನೆ ಯಾರಿಗೆ ಪ್ರಕಾಶ್ಗೆ ಅಷ್ಟೇ ಅಲ್ಲದೇನೆ ಇಷ್ಟೆಲ್ಲ ಕೊಡೋಕ್ಕಾಗಿದ್ರೆ ಹತ್ತು ಕೋಟಿ ಅಂತ ದು ಕೊಡಕಾಗೆ ಆಸ್ತಿ ಕೊಡಕ್ಕಾಗಲಿದ್ರೆ ಅವಾಚ್ಯವಾಗಿ ಆತನ ಅಣ್ಣನ ಹೆಂಡತಿಯ ಬಗ್ಗೆ ಈತ ಭಾಗ ಮಾತಾಡಿರ್ತಾನೆ ಸೊ ಇದರಿಂದ ಬೇಸತ್ತಂತ ಪ್ರಕಾಶ್ ಮೇಲೆ ಕೇಳಿ ಏನ್ ಮಾಡ್ತಾನೆ ಅಂತಂದ್ರೆ ಆತನ ಸ್ನೇಹಿತರಿಗೆ ಇದರ ಬಗ್ಗೆ ಡಿಸ್ಕಶನ್ ಮಾಡ್ಕೊಂಡಿರ್ತಾನೆ ಸೊ ಯಾವಾಗ ಈ ವಾದ ವಿವಾದದಲ್ಲಿ ಒಂದು ದಿನ ಬಾಗಪ್ಪ ಹರಿಜನ್ ಏನ್ ಹೇಳ್ತಾನೆ ಅಂತಂದ್ರೆ ಪ್ರಕಾಶ್ಗೆ ನಿನ್ನ ಆದಂತ ಗತಿನೇ ನಿನಗತ್ತೆ ಅದು ಅದೇ ರೀತಿ ನಿನಗೆ ಮಾಡುತ್ತೆ ಅಂತಂತ ಹೇಳಿದಾಗ ಪ್ರಕಾಶ್ ಮೇಲಿನ ಕೆರೆಗೆ ಕನ್ಫರ್ಮ್ ಆಗುತ್ತೆ ನಮ್ಮಣ್ಣನ ಹೊಡಿಸಿದ್ದು ಬಾಗಪ್ಪ ಹರಿಜನನೇ ಅಂತಂತ ಹೇಳಿ ಸೊ ಆ ಹಿನ್ನೆಲೆಯಲ್ಲಿ ಪ್ರಕಾಶ್ ಸೊ ಆತ ತಂಡವನ್ನು ಕಟ್ಕೊತಾನೆ ಆತನ ಅಸೋಸಿಯೇಟ್ಸ್ ಅಂತಂತಂದ್ರೆ ಆತನ ಸಂಬಂಧಿಕರೇ ಇವರು ಕೂಡ ರಾಹುಲ್ ತಳಕೇರಿ ಈತ ಹರ್ತಿಯವನು ಅದೇ ರೀತಿ ಸುದೀಪ್ ಕಾಂಬಳೆ ಇವನು ಅಗರ್ ಕೇಡದವನು ಮತ್ತೆ ಮಣಿಕಂಠ ಬೆನಕೊಪ್ಪ ಅಂತ ಹೇಳಿ ಈತ ಸುದೀಪ್ನ ಫ್ರೆಂಡ್ ಮತ್ತೆ ಕಳೆದ ಸುಮಾರು ತಿಂಗಳ ಈತ ಇಲ್ಲಿ ರವಿ ಜೊತೆಗಾಗಿರ್ಬೋದು ಮತ್ತೆ ಪ್ರಕಾಶನ ಜೊತೆಗಿರ್ಬೋದು ಈತ ಸ್ನೇಹಿತನಾಗಿ ಕೆಲಸ ಮಾಡ್ತಾ ಇರ್ತಾನೆ ಈತ ನಾಲ್ಕನೇ ಆರೋಪಿ ಆದಂತಹ ಮಣಿಕಂಠ ಬೆನಕೊಪ್ಪ ಈತ ಬೈಲಂಗುಲ್ದವನು ಇರ್ತಾನೆ ಸೊ ಈ ನಾಲ್ಕು ಜನ ಸೇರಿ ಅವತ್ತಿನ ದಿನ ಹನ್ನೊಂದನೇ ತಾರೀಕು ರಾತ್ರಿ ಒಂಬತ್ತುವರೆಗೆ ವರೆಗೆ ಸೊ ವೆರ ಪೀರಿಯಡ್ ಆಫ್ ಟೈಮ್ ವಾಚ್ ಮಾಡಿರ್ತಾರೆ ಯಾಕಂತಂದ್ರೆ ಪ್ರಕಾಶಿನ್ಗೂ ಕೂಡ ಈ ಭಾಗಪ್ಪನ ಎಲ್ಲ ಮೂಮೆಂಟ್ಸ್ ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಕೂಡ ಗೊತ್ತಿರುತ್ತೆ ಯಾಕಂತಂದ್ರೆ ದೇವೇರ್ ಪಾರ್ಟ್ ಆಫ್ ದ ಸೇಮ್ ಟೀಮ್ ಸೊ ಆ ಹಿನ್ನೆಲೆಯಲ್ಲಿ ಅವತ್ತಿನ ದಿನ ಈತನ ವಾಚ್ ಮಾಡಿ ಸೊ ಒಂದು ಆಟೋ ಒಂದು ಟೂ ವೀಲರ್ ದಲ್ಲಿ ಏನು ವಾಕ್ ಮಾಡ್ತಾ ಇರ್ತಾನೆ ಆ ಸಂದರ್ಭದಲ್ಲಿ ಬಂದು ಆತನನ್ನ ಈ ಮಾ ಪಿಸ್ತೂಲು ತಳವಾರು ಮತ್ತೆ ಈ ಕೊಡ್ಲಿ ಅಂತ ಮಾರಣಾಂತಿಕವಾಗಿ ಹಲ್ಲೆ ಮಾಡಿ ಕೊಲೆ ಮಾಡಿ ತಪ್ಪಿಸ್ಕೊಂಡಿರ್ತಾರೆ ಆ ಹಿನ್ನೆಲೆಯಲ್ಲಿ ಡಿವೈಎಸ್ಪಿ ಸಿಟಿ ಅವರ ನೇತೃತ್ವದಲ್ಲಿ ತಂಡವನ್ನು ರಚಿಸಿರುತ್ತೆ ಗಾಂಧಿ ಚೌಕ್ ಇನ್ಸ್ಪೆಕ್ಟರ್ ಅಂತ ಪ್ರದೀಪ್ ತಳಕೇರಿ ಮತ್ತೆ ಗೋಲ್ ಇನ್ಸ್ಪೆಕ್ಟರ್ ಆದಂತಹ ನಮ್ಮ ಮಲ್ಲಯ್ಯ ಮಠಪತಿ ಇವರು ತಂಡಗಳನ್ನ ರಚನೆ ಮಾಡಿ ಎಲ್ಲ ಆಯಾಮಗಳಲ್ಲಿ ಈಗ ತನಿಖೆಯನ್ನು ಕೈಗೊಂಡು ಈ ನಾಲ್ಕು ಜನ ಆರೋಪಿತರನ್ನ ಬಂಧಿಸಿದ್ದಾರೆ ತನಿಖೆ ಇನ್ನು ಮುಂದುವರಿತಾ ಇದೆ ಥ್ಯಾಂಕ್ ಗುಂಡುಗಳು ಒಟ್ಟು ಎರಡು ಗುಂಡುಗಳು ಆ ಹಾರಿಸಿದ್ದಾರೆ ಬಟ್ ಒಂದು ಗುಂಡು ಅವನಿಗೆ ತಗಲಿದೆ ಸೊ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಅದು ಬಂದಿದೆ ಎಸ್ ನಡೀತಾ ಎಲ್ಲ ಪ್ರಕ್ರಿಯೆಗಳು ಏನು ಆಯುಧಗಳಾಗಿರ್ಬೋದು ವೆಹಿಕಲ್ಸ್ ಆಗಿರ್ಬೋದು ಏನೇನು ಯೂಸ್ ಮಾಡಿದರೆ ಅವನ್ನೆಲ್ಲವನ್ನು ಕೂಡ ಪೊಲೀಸ್ ಮಹಾಜರದಲ್ಲಿ ಮತ್ತೆ ಅವರಿದ್ರೆ ರಿಕವರಿ ಮಾಡುವಂತ ಎಲ್ಲ ಪ್ರೊಸೆಸ್ಗಳು ಚಾಲ್ತಿಯಲ್ಲಿದೆ ಇಲ್ಲ ಇಲ್ಲ ನಮ್ಮ ಬಿಜಾಪುರ ಜಿಲ್ಲೆಯಲ್ಲೇ ಅವರನ್ನ ಅರೆಸ್ಟ್ ಮಾಡಿದೆ ಅದು ಕರೆಂಟ್ ತೆಗಿಯೋದು ಭಾಗಪ್ಪ ಹರಿಜನ ಒಂದು ಹಾಬಿ ಆತನ ಮೂಮೆಂಟ್ ಆಗಿರ್ಲಿ ಅಥವಾ ಆತ ಎಲ್ಲಿದ್ದಾನೆ ಅಂತೇಳಿ ಯಾಕಂದ್ರೆ ಸಾಕಷ್ಟು ವೈರಿಗಳಿದ್ರು ಸೊ ಆತನೇ ಲೈಟ್ ಅನ್ನ ಆಫ್ ಮಾಡಿಕೊಂಡು ಆತ ಬಂದಿರೋದು ಹೋಗಿರೋದು ಯಾರಿಗೂ ಕಾಣ್ಬಾರ್ದು ಅಥವಾ ಅವನ ಗಳು ಯಾರಿಗೂ ಕಾಣ್ಬಾರ್ದು ಅಂತೇಳಿ ಆತ ಮನೆಯ ಹೊರಗಿನ ದೀಪಗಳನ್ನು ಆರಿಸೋದು ಒಂದು ಒಂದು ಹವ್ಯಾಸ ಆಗಿರುತ್ತೆ ಪೊಲೀಸರ ಭಯ ಅಷ್ಟಿದೆ ಪೊಲೀಸರ ಭಯ ಅಷ್ಟಿದೆ ಎಫ್ ಅದರಲ್ಲಿ ತುಳಸಿರಾಮ್ ಹರಿಜನ್ ಮತ್ತೆ ಇನ್ನಿತರ ಆರೋಪಿಗಳಿದಾರಲ್ಲ ಸೊ ಅಲೆಕ್ಸ್ ಷಣ್ಮುಖ ಪ್ರಕಾಶು ಮುರುಗೇಶು ಸಾಬು ಇವರೆಲ್ಲ ಇವ್ರ ಮೇಲೆ ಪ್ರಕರಣ ದಾಖಲಾಗಿತ್ತು ಅವಾಗ ಅದರಲ್ಲಿ ಕಂಪ್ಲೇಂಟ್ ಪ್ರಕಾಶ್ನೆ ಇರ್ತಾರೆ ಸೊ ದೆ ಆರ್ ಆಲ್ರೆಡಿ ಇನ್ ಪೊಲೀಸ್ ಏನು ಜುಡಿಷಿಯಲ್ ಕಸ್ಟಿಡೇರ್ ಆ ಕೇಸ್ ಚಾರ್ಜ್ ಶೀಟು ಆಗಿದೆ ಯಾವ್ ಯಾವ್ ಕೇಸ್ ಅಲ್ಲಿ ಇಲ್ಲ ಇನ್ನು ನಮ್ಮ ಹತ್ರ ಇದಾರೆ ಸೊ ತನಿಖೆ ನಡೀತಾ ಇದೆ ಇವತ್ತು ಅವ್ರನ್ನ ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾರೆ ಡೆಫಿನೆಟ್ಲಿ ನಾಲ್ಕು ಜನ ಇದ್ದಾರೆ ಟೋಟಲ್ ಎಸ್ ಫೋರು ಇನ್ನೂ ಕೂಡ ತನಿಖೆ ಮಾಡ್ತಾ ಇದ್ದ ಅದನ್ನೇ ಹೇಳಿದೆ ನಾನು ಇವಾಗ ಅದ್ರ ಬಗ್ಗೆ ಸೊ ರವಿ ಮೇಲೆ ರವಿ ಮತ್ತೆ ಬಾಗಪ್ಪನ ಮಧ್ಯೆ ಏನು ವ್ಯವಹಾರಗಳಿತ್ತು ಸೊ ಬಾಗಪ್ಪನ ಹೆಸರಲ್ಲಿ ರವಿ ಸಾಕಷ್ಟು ದುಡ್ಡು ಆಸ್ತಿ ಮಾಡಿದಾನೆ ಹೇಳಿ ಬಾಗಪ್ಪ ಈ ಪ್ರಕಾಶ್ಗೆ ಅಲಿಯಾಸ್ ಸ್ಪಿಂಟೋ ಏನಿದಾನೆ ಅವನಿಗೆ ತೊಂದರೆ ಕೊಡ್ತಾ ಇದ್ದ ಸೊ ಮನೆ ಆಗಿರ್ಬೋದು ಕಾರ್ ಆಗಿರ್ಬೋದು ದುಡ್ಡು ಆಗಿರ್ಬೋದು ಏನ್ ಮಾಡಿದಾನೆ ಅದನ್ನೆಲ್ಲ ನನ್ನ ಹೆಸರಿಗೆ ಮಾಡಿ ಅಂತ Yes, that is part of the investigation. So, status is that becomes a part of the evidence.